ಸರ್ ಇವ್ ಏನದ ಸರ್ ಇವು ಏನಾದವರು ಏನದವರು ಏನದ ರೀ ಏನದ ಏನ್ರಿ ಒಂದ್ ನಿಮಿಷ ಹೇಳ್ರಿ ನನಗೆ ಏನಾದ್ರು ಹೇಳ್ರಿ ಏನ್ ಕ್ವಶನ್ ಪೇಪರ್ ಟೈಮ್ ಎಷ್ಟೇ ಐತ್ರಿ ಸರ್ ಒಂದ್ ನಿಮಿಷ ಹೇಳ್ರಿ ಟೈಮ್ ಎಷ್ಟೇ ಐತ್ರಿ ಸರ ಟೈಮ್ ಈಗ ಈ ಈಗ ಇವೇನದ ಕ್ವಶನ್ ಪೇಪರ್ ಅದ ಇಲ್ರಿ ಎಲ್ಲಿಂದ ತೊಗೊಂಬನ್ರಿ ಯಾವ ಸರ್ ಕೊಟ್ರಿ ಸರ್ ಯಾವ ಸರ್ ಕೊಟ್ರಿ ಯಾವ ಸರ್ ಕೊಟ್ರಿ ಹೇಳ್ರಿ

ಹದಿನೈದು ನಿಮಿಷ ಕಡಿಮೆ ಆಯ್ತು ರೀ ಅಂದ್ರೆ ನಿಮ್ಗೆ ಕೊಟ್ಟಿಲ್ಲವ್ರು ಹನ್ನೆರಡು ಹನ್ನೆಡೆ ಕೊಟ್ಟಾರೀ ಇವಾಗ ಹತ್ತು ನಲ್ವತ್ತೈದು ಅಂದಾಗ ನಿಮಗೆ ಇನ್ನೊಂದು ಸೆಕೆಂಡ್ ಸೆಕೆಂಡ್ ಪೇಪರ್ ಇವಾಗ ತಂದು ಕೊಟ್ಟಾರ ಇನ್ನ ಸೀಲ್ ಓಪನ್ ಆಗಿಲ್ಲ ಸೀಲ್ ಓಪನ್ ಮಾಡಿ ಮತ್ತೆ ವಾಪಸ್ ತಗೊಂಡೋಗಾರೀಕೆ ತಗೊಂಡೋಗಾರಿ ಹೇಳಿ ಹೇಳ್ರಿ ಬಾಯ್ ಬಿಟ್ಟು ಸರ್ ಕ್ವಶನ್ ಪೇಪರ್ ನೀವು ಯಾರು ಕೊಟ್ಟರು ಸರ್ ನಿಮ್ಗೆ ಇವಾಗ ಕ್ವಶನ್ ಪೇಪರ್ ಯಾರು ನೀವು ನಿಮ್ಗೆ ಖುಷಿ ಯಾರು ಹತ್ತು ಹತ್ತು ನಲ್ವತ್ತೈದಕ್ಕೆ ನಿಮ್ಮ ಕೇ ಕೊಟ್ಟಾರವ್ರು